ಇನ್ನೂ ಜಾಸ್ತಿ ಜನ ಬೇಕು, ಬರ್ತಾ ಇಲ್ಲ ನೀವು. ಸರ್, ನೀವು ಒಂಚೂರು ಹಿಂದೆ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ ಅಂದ್ಬಿಟ್ಟು ಮೈಸೂರು ತಾಲೂಕು ಯುವ ಘಟಕದ ಅಧ್ಯಕ್ಷರು.
ಸರಿ ಹೇಳಿ. ಹ್ಞೂ
ಇವತ್ತು
ಪ್ರವಾಸೋದ್ಯಮ ಇಲಾಖೆಗೆ ಸೇರ್ತಿರ್ಕ ಸೇರಿರ್ತಕ್ಕಂಥ ಸ್ಥಳದಲ್ಲಿದ್ದೇವೆ.
ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ನನಗೆ ತುಂಬ ಸಂತೋಷದ ವಿಷಯ.
ಕೆ ಆರ್ ಎಸ್ನ ಬ್ಯಾಕ್ ವಾಟರ್ ಮೀನಾಕ್ಷಿಪುರ ಗ್ರಾಮದಲ್ಲಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಇರೋಣ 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 ಇರೋಣ.
ಅಣ್ಣ ಚೀಲ.
ಆದ್ದರಿಂದ ದಯವಿಟ್ಟು ಬರುವಂಥ ಎಲ್ಲ ಪ್ರವಾಸಿಗರು ಯಾವುದೇ ಜಿಲ್ಲೆ ಸ್ಟೇಟ್ ಆಗಲಿ.
ನಮಸ್ಕಾರ, ವೀರಭದ್ರ ಸ್ವಾಮಿ ಅಂತೇಳಿ ಮೈಸೂರು ಉತ್ತರ ರೋಟರಿ ಸಮುದಾಯದಳದ ಸ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮೇಜರ್ ಕುಡಿಬೇಕು ಅನ್ನೋದನ್ನ ನಮ್ಗೆ ಗೊತ್ತಿರ್ಬೇಕು ಬಂಧುಗಳೇ. ಇದೇ ರೀತಿ ನಮ್ಮ ಸಮಾಜವನ್ನು ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾರಂತಹ ವಿದ್ಯಾವಂತರಲ್ಲ, ಅವಿದ್ಯಾವಂತರಲ್ಲ, ಎಲ್ಲ ವಿದ್ಯಾವಂತರುಗಳೇ ಈ ನೀರನ್ನ ಹಿನ್ನೀರಿಗೆ ಬಂದು ಮೋಜು ಅಂತಹ ನಮ್ಮ ಇಲವಾಲ ಪೊಲೀಸ್ ಠಾಣೆಯ ಮಹೇಂದ್ರ ಅವರು ಇದಕ್ಕೆ ಮೊದಲು ಒಂದು ಒಂದು ಅಂಕಿತವನ್ನ ಇಡ್ತಾರೆ. ಏನ
ಫ್ರೆಂಡ್ಸ್ ನೋಡಿ, ನಮ್ಮ ಮೈಸೂರು ಮ್ಯಾಂಗೋಣ್ಣ ಯೂಟ್ಯೂಬಲ್ಲಿ ಚೆನ್ನಾಗಿ ವೀಡಿಯೋ ಮಾಡಿ ಹಾಕಿ ಎಡಿಟ್ ಮಾಡಿ ಇಲ್ಲಿ ಏನೇನು ಅಕ್ರಮಗಳು ನಡೀತಾ ಇದೆ ಅದ್ರ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ ಮೈಸೂರು ಮ್ಯಾಂಗೋ ಅವರು. ಅದಕ್ಕೋಸ್ಕರ ಇವತ್ತು ಎಲ್ಲ ಜನ ಬಂದಿದ್ದಾರೆ ನೋಡಿ, ನೀವು ಗಮನಿಸ್ತಾ ಇದ್ದೀರಾ ಪೂರ್ತಿ ಎಲ್ಲ ಇಲ್ಲಿನ ಸ್ವಚ್ಛತೆ ಬಗ್ಗೆ ಗಮನ ಹರಿಸೋದಕ್ಕೆ. ಮೈಸೂರು ಮ್ಯಾಂಗೋ ಅಣ್ಣ ನಮಸ್ಕಾರ ನಿಮಗೆ. ಇನ್ನೂ ವೀಡಿಯೋನ ಮಾಡಿ ಇದನ್ನು ಟ್ಯಾಗ್ ಮಾಡ್ತೀನಿ ನಿಮಗೆ. ಹಾಂ ಮಹೇಶ್ ಸರ್ ನಮಸ್ಕಾರ. ಸರ್ ಹೇಳಿ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ ಅಂದ್ಬಿಟ್ಟು ಮೈಸೂರು ತಾಲೂಕು ಯುವ ಘಟಕದ ಅಧ್ಯಕ್ಷರು.
ಹ್ಞೂ
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಏನು ಕೆ ಆರ್ ಎಸ್ನ ಬ್ಯಾಕ್ ವಾಟರ್ ಮೀನಾಕ್ಷಿಪುರ ಗ್ರಾಮದಲ್ಲಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಸ್ವಚ್ಛತೆಯನ್ನು ಮಾಡೋದ್ರಿಂದ ಒಂದು ಪರಿಸರವನ್ನು ಉಳಿಸುವಂಥ ಕೆಲಸ ನಡೀತಿದೆ. ಹಾಗೂ ಕಾವೇರಿ ಏನು ಮಲಿನವಾಗ್ತಿದೋ ಆ ಮಲಿನವನ್ನು ಸ್ವಚ್ಛ ಮಾಡೋದಕ್ಕೆ ನಮ್ಮ ಎಲ್ಲ ಸಂಘಟನೆಗಳು, ನಮ್ಮ ರೈತ ಸಂಘದ ಮುಖಂಡರುಗಳು, ಪರಿಸರ ಹೋರಾಟಗಾರರು ಹಾಗೂ ಮಾಜಿ ಸೈನಿಕರು ಎಲ್ಲ ಪ್ರತಿಯೊಬ್ಬರು ಕೈಗೂಡಿಸ್ ಕೈ ಜೋಡಿಸಿ ಇವತ್ತು ಸ್ವಚ್ಛತೆ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಇದು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು, ಸ್ವಚ್ಛತೆಯನ್ನು ಉಳಿಸ್ಬೇಕು ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೀನಿ, ಮಾತು ಮುಗಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಮಹೇಶ್, ಮೈಸೂರು ತಾಲೂಕು ಯುವ ಘಟಕದ ಅಧ್ಯಕ್ಷರು.
ಹಾಂ ಸರ್, ಮರಂಕಯ್ಯ ಸರ್ ಅವರು ಹೇಳಿ. ಹಾಂ
ಮಾತಾಡಿ.
ಇವತ್ತು ಕೆ ಆರ್ ಎಸ್ ಬ್ಯಾಕ್ water ನೀರಿನ ಪ್ರವಾಸೋದ್ಯಮ ಇಲಾಖೆಗೆ ಸೇರ್ತಿರ್ಕ ಸೇರಿರ್ತಕ್ಕಂಥ ಸ್ಥಳದಲ್ಲಿದ್ದೇವೆ.
ಅಲ್ಲಿ
ಕಾರಣ ಇಷ್ಟೇ, ಇಲ್ಲಿ ಮೋಜು ಮಸ್ತು ಮಾಡಲಿಕ್ಕೆ ನಾವು ಕೆಲವು ವಿಡಿಯೋಗಳನ್ನ ನೋಡಿದ್ದೇವೆ. ಇಲ್ಲಿ ನೀರೊಳಗಡೆನೆ ಟೇಬಲ್ಲು ಚೇರ್ನ ಹಾಕೊಂಡು ಇಲ್ಲೇ ಡ್ರಿಂಕ್ ಡ್ರಿಂಕ್ಸ್ ಮಾಡೋಂಥ ಪರಿಪಾಠವನ್ನು ಕೆಲವು ಕಿಡಿಗೇಡಿ ಪ್ರವಾಸೋದ್ಯಮಗಳು ಇಲ್ಲಿ ಮಾಡಿರೋದ್ರಿಂದ ಈ ಸುದ್ದಿ ರಾಜ್ಯವ್ಯಾಪ್ತಿ ಹರಡಿದೆ. ಅದನ್ನು ನಾವು ವಿರೋಧ ಮಾಡಿ ರೈತ ಸಂಘಟನೆಯಿಂದ ಪ್ರಮುಖವಾಗಿ ಇದನ್ನು ಕೈಗೆತ್ತಿಕೊಂಡಿದ್ದೇವೆ. ಇಲ್ಲಿ ಪರಿಸರವಾದಿಗಳು ಮತ್ತು ಎಲ್ಲ ಸಂಘಟಕರು ಇಲ್ಲಿ ಭಾಗವಹಿಸಿದ್ದೇವೆ. ಮುಂದೊಂದು ದಿನ ಇಲ್ಲಿ ಈ ಥರದ ಕಿಡಿಗೇಡಿತನವನ್ನು ಮಾಡ್ತಕ್ಕಂಥ ಕಿಡಿಗೇಡಿಗಳಿಗೆ ಸರಿಯಾದ ಶಾಸ್ತಿಯನ್ನು ಮಾಡ್ತೇವೆ. ಮತ್ತು ಇಲ್ಲಿ ಪ್ರವಾಸೋದ್ಯಮವನ್ನು ನಾವು ಉತ್ತುಂಗಕ್ಕೆ ಏರಿ ನಮ್ಮ ಮೈಸೂರು ತಾಲೂಕಿನ ಹೆಸರನ್ನ ಇಡೀ ರಾಷ್ಟ್ರ ವ್ಯಾಪ್ತಿಯಲ್ಲಿ ಒಂದು ಸಂಚಲನಗೊಳಿಸುವಂಥ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಪಿ ಮರಂಕಯ್ಯ ಪಿ ಮರಂಕಯ್ಯ ಮಾತಾಡ್ತಾ ಇದ್ದೇನೆ. ಮತ್ತು ಇಲ್ಲಿ ನಮಗೆ ಹಲವಾರು ರಾಜಕಾರಣಿಗಳ ಒತ್ತಡ ಇದೆ. ಆ ಒಂದು ಒತ್ತಡವನ್ನು ರಾಜಕಾರಣಿಗಳು ಇಲ್ಲಿ ಒಂದು ಹಾಳು ಮಾಡ್ತಕ್ಕಂಥ ಪರಿಸರವನ್ನು ಹಾಳು ಮಾಡ್ತಕ್ಕಂಥ ಅಂಥವ್ರಿಗೆ ಸಪೋರ್ಟ್ ಮಾಡಬಾರ್ದು ಅಂತೇಳಿ ನಾನು ಅವ್ರಿಗೆ ಕಿವಿ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Thank you sir.
Sir ಬನ್ನಿ.
ಕೈಗೆ ಇರೋಣ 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 ಇರೋಣ.
ಅಣ್ಣ ಚೀಲ ತಗೊಳ್ಳಿ.
ಸರ್ ನಮಸ್ಕಾರ. ಇವತ್ತು ಮೀನಾಕ್ಷಿಪುರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ, ಹೇಳಿ ಸರ್ ಈ ಕಾರ್ಯಕ್ರಮದ ಬಗ್ಗೆ.
ನಮಸ್ತೆ, ಇಡೀ ಕರ್ನಾಟಕದ ಜನತೆಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಮೀನಾಕ್ಷಿಪುರದ ಬ್ಯಾಕ್ ವಾಟರ್ಗೆ ಬಂದಿದ್ವಿ. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ನನಗೆ ತುಂಬ ಸಂತೋಷದ ವಿಷಯ. ಅದೇ ಥರ ನನಗೆ ತುಂಬ ಬೇಜಾರಾದ ವಿಷಯನೂ ಇದೆ. ಏನು ಬೇಜಾರಪ್ಪ ಅಂತಂದರೆ, ಇಡೀ ಈ ಪ್ರಕೃತಿ ನೋಡಿದ್ರೆ, ಯಾಕಂದರೆ ತೋರಿಸಿ
ನೋಡ್ಬೋದು, ತೋರಿಸಿ ಅಲ್ಲಿ. ಇಲ್ಲಿ ತೋರಿಸಿ ಸರ್ ಒಂದ್ಸಲ ಇಲ್ಲಿ.
ಮುಖ ಮುಖ ತೋರಿಸು,
ಸರ್, ಅದು ನೀರು ನೀರು ತೋರಿಸಿ ಸರ್, ನೀರು ಅದ್ರ ಜೊತೆಯಲ್ಲಿ ಈ
ಇಲ್ಲಿ ತೋರಿಸಿ, ಇಲ್ಲಿಂದ ತೋರಿಸಿ.
ಸೈಡ್ ಬನ್ನಿ.
ಬಾಟ್ಲ್ಗಳು ನೋಡಿ,
ಹ್ಞೂ
ಇದನ್ನು ನೋಡಿದ್ರೆ ತುಂಬ ಕಣ್ಣೀರು ಬರ್ತದೆ.
ಮನ್ಸಿಗೆ ನೋವಾಗುತ್ತೆ.
ರಕ್ತದಲ್ಲಿ ಕಣ್ ಕಣ್ಣಲ್ಲಿ ನೀರು ಬದಲು ರಕ್ತ ಬರ್ತಾ ಇದೆ.
ಹಾಂ
ಇದನ್ನ ಕ್ಲೀನ್ ಮಾಡಬೇಕು ಅಂತ ನಮ್ಮ ರೋಟರಿ ಅಧ್ಯಕ್ಷರು ಇವರು ಚಂದ್ ಚಂದ್ರಶೇಖರ್ ಅವರು ಈ ಥರ ಕರೆ ನೀಡಿದ್ರು. ನಮಗೆ ಎಲ್ಲ ಒಟ್ಟಿಗೆ ಬಂದ್ವಿ ನಾವೆಲ್ಲ.
ಎಲ್ಲ ಸಂಘಟನೆಗಳು ಸರ್
ಅದೇ ಥರ ಸಂಘಟನೆ, ಎಲ್ಲ ಸಂಘಟನೆಗಳು, ಈಗ ಮಹಿಳಾ ಸಂಘಟನೆ ಕೂಡ ಸ್ವಪ್ರೇರಿತವಾಗಿ ಬಂದಿದ್ದಾರೆ. ಆಮೇಲೆ ಎರಡನೆಯವರು ಎಲ್ಲ ಬಂದಿದ್ದಾರೆ. ಎಲ್ಲರೂ ಸೇರಿಕೊಂಡು ಕ್ಲೀನ್ ಮಾಡ್ತಾ ಇದ್ವಿ ಬೆಳಿಗ್ಗೆಯಿಂದ.
ಸರ್, ಪ್ರವಾಸಿಗರು ಇಲ್ಲಿ ಬಂದ್ಬಿಟ್ಟು ಈ ರೀತಿ ಮಾಲಿನ್ಯ ಮಾಡಿದ್ರೆ ನೀವು ಎಷ್ಟು ಅಂತ ಎತ್ತಾಗೋಕ್ಕಾಗುತ್ತೆ? ಅದಕ್ಕೆ ಅವ್ರಿಗೂ ಏನು ಹೇಳೋಕೆ ಇಷ್ಟಪಡ್ತೀರಾ?
ಅವ್ರಿಗೆ ಏನು ಹೇಳಬೇಕು ಅಂತಂದರೆ, ಎಲ್ಲ ಯೂಸ್ ಮಾಡಲಿ, ಬಟ್ ಎಲ್ಲ ಅವರು ಎಲ್ಲಿ ಜಾಗ ಇದೆ ಒಂದು ಕಡೆ ಹಾಕಲಿ. ಎಲ್ಲ ಈ ಥರ ಬಿಸಾಕೋದು ಬೇಡ. ಗ್ಲಾಸು, ಈ ಬಾಟ್ಲ್ಗಳು ನೋಡಿ ಯಾವ ಥರ ಬಿಸಾಕಿದ್ದಾರೆ,
ಹ್ಞೂ
ಈ ಥರ ಬಿಸಾಕೋದು ಬೇಡ. ಆಮೇಲೆ ಬಂದಾಗ ಪರಿಸರನ ಎಂಜಾಯ್ ಮಾಡಲಿ, ಬಟ್ ಇದನ್ನು ಈ ಥರ
ತಮ್ಮ ಜೊತೆ ತಂದ್ರೆ ತಾವೇ ತಗೊಂಡು ಹೋಗ್ಲಿ ಅಂತ
ಕಚಡ ಹಾಕಿ ಹೋಗ್ಬಾರ್ದು ಅಂದಿದ್ದು ಅವರೇ ತಗೊಂಡು ಹೋಗಲಿ,
ಕಚಡ ಆಗಿ ಹಾಕೋದು ಬೇಡ.
ಅವರೇ ತಗೊಂಡು ಹೋಗ್ಲಿ.
ನಿಯತ್ತಾಗಿರೋ ಜಾಗದಲ್ಲಿ ತಗೊಂಡು ಹೋಗಲಿ. ಮತ್ತು ಇದನ್ನು ನಮ್ಮ ಡಿಸ್ಟಿಕ್ ಆಗಲಿ, ನಮ್ಮ ತಾಲೂಕೇ ಆಗಲಿ, ಅಲ್ಲ ಹೊರ ರಾಜ್ಯದಿಂದ ಬಂದವರೇ ಆಗಲಿ, ಯಾರಾದರೂ ಸರಿ ಕಾವೇರಿ ನೀರನ್ನು ಕುಡಿಯೋರು ಈ ಕಚಡನ ಅದರೊಳಗೆ ಹಾಕಿದ್ರೆ ಅವರು ಅದೇ ನೀರು ಕುಡಿಯೋತ್ತಿಗೆ ಎಷ್ಟೆಲ್ಲ ವ್ಯಾಧಿಗಳು ಬರ್ತವೆ ಅಂತ ಹೇಳೋದು ಅವ್ರು ತಿಳ್ಕೋಬೇಕು.
ಅದೇ ಥರ.
ಇದರಲ್ಲಿ ಎಷ್ಟೋ ಜನ ನೊಂದಿದ್ದಾರೆ ಈ ನೀರು ಕುಡಿದು ಇಂಥ ಪರಿಸರ ಹಾಳು ಮಾಡೋದಕ್ಕೆ. ಆದ್ದರಿಂದ ದಯವಿಟ್ಟು ಬರುವಂಥ ಎಲ್ಲ ಪ್ರವಾಸಿಗರು ಯಾವುದೇ ಜಿಲ್ಲೆ ಸ್ಟೇಟ್ ಆಗಲಿ ಅವರೆಲ್ಲರೂ ಬರೋತ್ತಿಗೆ ಇದನ್ನೆಲ್ಲ ಒಂದು ಬ್ಯಾಗ್ ತಂದು ವಾಪಸ್ ತಗೋಗಿ ನಿಯತ್ತಾಗಿ ಹಾಕು ಕಚಡ ಹಾಕೋ ಜಾಗದಲ್ಲಿ ಹಾಕಲಿ, ಇಲ್ಲ ಒಂದೇ ಜಾಗದಲ್ಲಿ ಗುಡ್ಡೆ ಹಾಕಿ ಹೋಗಲಿ, ಬೇಕಾಬಿಟ್ಟು ಬಿಸಾಕಿ ಹೋಗಬಾರ್ದು ಅಂತೇಳಿ ನಮ್ಮ ಎಲ್ಲ ಸಂಘಟನೆಗಳು ಇವತ್ತು ಒಂದು ಸೇರಿ ಇದೊಂದು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಅದನ್ನ ಪಾಲನೆ ಮಾಡಬೇಕು. ಇದರಲ್ಲಿ ಮಾಜಿ ಸೈನಿಕರಿಗೂ ಸಹ ಸೇರಿದ್ದಾರೆ. ಅದರಿಂದ ಎಲ್ಲರಿಗೂ ರೈತ ಸಂಘ, ರೋಟರಿ ಸಂಘ, ಮತ್ತು ಇಲ್ಲಿ ಮಹಿಳಾ ಸಂಘ ಎಲ್ಲ, ಆಮೇಲೆ ಇಲ್ಲಿದ ಈ ಸ ಈ ಊರಿನ ಕಾರ್ಯಕರ್ತರು, ಕಾರ್ಪೊರೇಷನ್ ಅವರು ಮತ್ತು ಗ್ರಾಮ ಪಂಚಾಯತಿಯವರು ಎಲ್ಲದಕ್ಕೂ ಒಗ್ಗೂಡಿ ಎಲ್ಲ ಕೆಲಸ ಮಾಡಿದ್ದಾರೆ.
ಗ್ರಾಮಸ್ಥರು
ಅವರೆಲ್ಲರಿಗೂ ನಾವು ಎಲ್ಲರ ಕಡೆಯಿಂದ ಧನ್ಯವಾದ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.
ಯಶಸ್ಸು ಮಾಡೋದು
ಯಶಸ್ವಿಯಾಗಿದೆ. ಬೇಕಾದಷ್ಟು ಕಚಡ, ಕಡಿಮೆ ಒಂದು ನಾಲ್ಕು ಐದು ಲೋಡು ಇದು ಕಚಡಗಳು ಇವತ್ತು ಸಿಕ್ಕಿದೆ. ಅದು ನೋಡಿ, ಬರೀ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಇಷ್ಟಾಗಿದೆ.
ಜಾಸ್ತಿ ಆಗುತ್ತೆ ಇದು, ನಾಲ್ಕೈದು ಲೋಡು ಇನ್ನೂ ಜಾಸ್ತಿ ಆಗುತ್ತೆ.
ಹಾಂ ಹಾಂ okay sir, thank you.
Okay, thank you.
ಇದೇನು ಹಾಕಿಲ್ಲ ಬಿಡಿ, ಪೇಪರು ಇದು ಗ್ಲಾಸ್ ಇತ್ತು, ಕಡ್ಡಿಗಳಣ್ಣ ಬರೀ ಇದಾಗಿ ಇದಾಗ್ತಾ ಸ್ವಲ್ಪ ಪ್ಲಾಸ್ಟಿಕ್.
ಫ್ರೆಂಡ್ಸ್ ನೋಡಿ, ಪ್ರವಾಸಿಗರಾಗಿರ್ಬೋದು ಯಾವ ರೀತಿ ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ಬಿಸಾಕಿದ್ದಾರೆ. ಇವತ್ತು ಪರಿಸರ ಸಂರಕ್ಷಣಾ ವೇದಿಕೆಯವರು, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದವರು, ರೋಟರಿ ಕ್ಲಬ್ ಅವರು, ಇನ್ನು ಮಾಜಿ ಸೈನಿಕರ ಸಂಘದವರು ಎಲ್ಲರೂ ಕೂಡ ಬಂದು ಇವತ್ತು ಗ್ರಾಮ ಪಂಚಾಯತಿಯವರು ಎಲ್ಲರೂ ಬಂದು ಇವತ್ತು ಈ ರೀತಿ ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ.
ಏ ರೈತ ಸಂಘದವ್ರು ಅಂತ ಗ್ರಾಮ ಪಂಚಾಯತಿಯವರು, ಇಲ್ವಾಲ ಪೊಲೀಸ್ ಠಾಣೆ ಮಾತಾಡ್ತೀನಿ ನಾನು.
ಹಾಂ ಸರ್, ನಮಸ್ಕಾರ.
ನಮಸ್ಕಾರ, ವೀರಭದ್ರ ಸ್ವಾಮಿ ಅಂತೇಳಿ ಮೈಸೂರು ಉತ್ತರ ರೋಟರಿ ಸಮುದಾಯದಳದ ಸ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮೇಜರ್ ಡೋನರ್ ಆದಂತಹ ದಿನೇಶ್ ಅಣ್ಣವರು, ಮೈಸೂರು ಮೈನ್ ರೋಟರಿಯ ಅಧ್ಯಕ್ಷರಾದಂತಹ ದಿನೇಶ್ ಅಣ್ಣವರಿದ್ದಾರೆ. ಅದೇ ರೀತಿ ರೈತ ಸಂಘದ ಅಧ್ಯಕ್ಷರಂತ ಪ್ರಭಾಕರನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅದೇ ರೀತಿ ನೋಡಿ, ನಾವು ಸಮಾಜದಲ್ಲಿ ನೋಡ್ಕೊಳ್ಳಿಕ್ಕೆ ನೀಟಾಗಿ ಬಟ್ಟೆ ಹಾಕ್ತೀವಿ, ಭಾರಿ ಸೌಜನ್ಯದಿಂದ ತಲೆ ಬಾಚ್ಕೊಳ್ತೀವಿ, ಎಲ್ಲ ಮಾಡ್ಕೊಳ್ತೀವಿ.
ಹ್ಞೂ
ಅದೇ ಸಾಮಾಜಿಕವಾಗಿ ನಾವು ನೀರಿನ ದಂಡೆಗಳಲ್ಲಿ ಇಲ್ಲ ಈ ಒಂದು ನೀ ಹಿನ್ನೀರುಗಳಲ್ಲಿ ಒಂದು ಪೈಶಾಚಿಕ ಕೃತ್ಯ ಅಂತ ಹೇಳೋದು ತಪ್ಪಾಗ್ಲಾರ್ದು. ಯಾಕೆಂದ್ರೆ ನಾವು ಮದ್ಯ ವ್ಯಸನಿಗಳಾಗಿರ್ಬೋದು, ಇಲ್ಲ ಅಂತ ಹೇಳಲ್ಲ, ಆದ್ರೆ ಆ ಮದ್ಯವನ್ನು ಎಲ್ಲಿ ಮಾಡಬೇಕು, ಕುಡಿಬೇಕು ಅನ್ನೋದನ್ನ ನಮ್ಗೆ ಗೊತ್ತಿರ್ಬೇಕು ಬಂಧುಗಳೇ. ಇದೇ ರೀತಿ ನಮ್ಮ ಸಮಾಜವನ್ನು ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾರಂತಹ ವಿದ್ಯಾವಂತರಲ್ಲ, ಅವಿದ್ಯಾವಂತರಲ್ಲ, ಎಲ್ಲ ವಿದ್ಯಾವಂತರುಗಳೇ ನೀರನ್ನ ಹಿನ್ನೀರಿಗೆ ಬಂದು ಮೋಜು ಮಸ್ತು ಮಾಡಿ ಇವತ್ತು ನೋಡಿ ಈ ಒಂದು ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಇವತ್ತು ನಾವು ಏನ್ ನಮ್ಮ ಮಕ್ಕಳಿಗೆ ಏನ್ ಕೊಡ್ತಾ ಇದೀವಿ ಅನ್ನೋದಲ್ಲ, ಮುಂದೆ ಮುಂದಿನ ಪೀಳಿಗೆಗೆ ನಾವೇನ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಅರಿವಿರ್ಬೇಕು ನಮಗೆ ಬಂಧುಗಳೇ. ನೋಡಿ, ನಮ್ಮ ತಾತಿರು ನಮ್ಮ ತಾತಿರು ಮತ್ತೆ ಅಜ್ಜಿದ್ರ ಕಾಲದಲ್ಲಿ ನಾವೇನ್ ಮಾಡ್ತಿದ್ದೋ, ಬೆಟ್ಟದಿಂದ ಹರಿಯೋ ನೀರು, ಹಳ್ಳದಿಂದ ಬರೋ ನೀರನ್ನ ಕುಡಿತಾ ಇದ್ದೋ.
ಹಾಂ
ಅದೇ ತದನಂತರದಲ್ಲಿ ನಮ್ಮ ಕಾಲಕ್ಕೆ ಹೆಂಗಾಯ್ತು, ನಲ್ಲಿ ನೀರು ಕುಡಿಯುವಂಥ ಪರಿಸ್ಥಿತಿ ಬಂತು. ಇದೇ ರೀತಿ ಈಗ ನಮ್ಮ ನಮ್ಮ ಕಾಲಕ್ಕೆ ಹೆಂಗ್ ಬಂದಿದೆ, ಈಗ ನಮ್ಮ ಮಕ್ಕಳ ಕಾಲಕ್ಕೆ ಬಾಟ್ಲ ನೀರು ಕುಡಿತಾ ಇದೀವಿ. ಈಗ ಮುಂದೊಂದು ದಿವಸ ನಾವು ಕ್ಷೀಣಿಸ್ತಾ ಇದೀವಿ.
ಹ್ಞೂ ಟ್ಯಾಬ್ಲೆಟ್
ಇನ್ನೇನಾಗುತ್ತೆ ಅಂದ್ರೆ ಊಟಕ್ಕೆ ಏನ್ ಬೇಕು ಅಂದ್ರೆ ಟ್ಯಾಬ್ಲೆಟ್ ಮಡಿಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡುಗೆ ಇದೆ, ಒಂದು ಸಾಮಾಜಿಕ ಬದ್ಧತೆ ಇದೆ ಅಂದ್ರೆ ನಮಗೆಲ್ಲ ಈ ತರ ಪರಿಸರವನ್ನು ಹಾಳು ಮಾಡಬಾರ್ದು ಅಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ.
ಹಾಂ.
ಏನು ಸರ್, ಇವತ್ತು ನಾವು ಎಲ್ಲ ಸಂಘಟನೆಗಳ ಸೇರಿ ನಮಗೆ ಹೊಸದಾಗಿ ಬಂದಂತಹ ನಮ್ಮ ಇಲವಾಲ ಪೊಲೀಸ್ ಠಾಣೆಯ ಮಹೇಂದ್ರ ಅವರು ಇದಕ್ಕೆ ಮೊದಲು ಒಂದು ಒಂದು ಅಂಕಿತವನ್ನು ಇಡ್ತಾರೆ. ಏನಂತ, ಈ ಕೆರೆ ಹಿನ್ನೀರಿನ ದಂಡೆಯಲ್ಲಿ ಬಂದಂತಹ ಪ್ರವಾಸಿಗರು ಏನು ಮಾಡ್ತಾರೆ, ಮೋಜು ಮಸ್ತಿ ಮಾಡ್ಲಿಕ್ಕೆ ಬಂದು ಅವರ ಹವ್ಯಾಸಗಳಿಗೆ ಅವರು ಏನು ಮಾಡ್ತಾರೆ, ಇಲ್ಲಿ ಮದ್ಯವನ್ನು ತರುವಂಥದ್ದು ಮತ್ತು ಇಲ್ಲಿ ತಂದು ಯಾವುದೇ ಥರದ ಆಹಾರವನ್ನು ತಂದು ಇಲ್ಲಿ ಕುಂತ್ಕೊಂಡು ತಿಂದು ಅದನ್ನು ಬಿಸಾಡಿ ಹೋಗುವಂಥ ಕೆಲಸ ಮಾಡ್ತಾಯಿದ್ರು. ಅದಕ್ಕೆ ಮೊದಲು ತಿಲಕವನ್ನು ಇಟ್ಟಂತಹ ನಮ್ಮ ಮಹೇಂದ್ರ ಸರ್ಗೆ ನಾವು ಧನ್ಯವಾದ ಹೇಳ್ತೀವಿ. ಅದೇ ರೀತಿ ನೆಕ್ಸ್ಟ್ ಗ್ರಾಮ ಪಂಚಾಯಿತಿಯವರು ಸೇರಿಕೊಂಡು, ಅದ್ರ ಜೊತೆಗೆ ನಮ್ಮ ರೈತ ಸಂಘ ರೈತ ಸಂಘ ಸಂಘದವರು ಕೂಡ ಸೇರಿಕೊಂಡು, ಅದೇ ರೀತಿ ರೋಟರಿ ಕ್ಲಬ್ ಇಲವಾಲ ಉತ್ತರ ರೋಟರಿ ಕ್ಲಬ್ ಸೇರಿಕೊಂಡು, ಅದೇ ರೀತಿ.